ಬೇಡ, ನಮ್ಗೇನು ಬೇಡ, ನಮ್ಗೆ ಬಂದೋಗ್ತೀವಿ ದೇವಸ್ಥಾನಕ್ಕೆ. ನೀವು ಅದು ಮಾಡೋದಿಲ್ಲ. ಅವನು ಯಾವನ ಕೇಳ್ಬಿಟ್ಟು ನೀವು ಅಗದಾಕ್ತೀರಿ, ಯಾರು ಕೇಳಿ ಫಂಡ್ ತರ್ತೀರಿ, ಏನ್ ತರ್ತೀರಿ? ನಮ್ಗೆ ಒಂದು ಜಮ್ಮನ ಗಮನಕ್ಕಾದ್ರೂ ಬರ್ಬೇಕಲ್ಲ ಸರ್. ಅದನ್ನ ಅಟ್ಲೀಸ್ಟ್ ನಾವೇನು ತಗೊಂಬರ್ತೈತೆ. ಅವನು ಯಾವನ ದಾರಿ ಬರ್ತಾ ನೀವು ಅಗದಾಕ್ ಹೋಗ್ಬಿಟ್ರೆ ಹುಳು ಹುಟ್ಟು ಸರ್ ಯಾರು ಮುಟ್ಟಿದ್ರೆ ಮನೆ ಯಾರು ಸರ್ ಮಗು ಸತ್ತೈತೆ, ಯಾರು ಸರ್ ರೆಸ್ಪಾನ್ಸಿಬಿಲಿಟಿ ಯಾರು ಸರ್? ಯಾರು ಸರ್ ರೆಸ್ಪಾನ್ಸಿಬಿಲಿಟಿ ಅದಕ್ಕೆ? 8 ವರ್ಷ ಮಗು ತರಕಂತಾನ ಹೋಗ್ಲಿ. ಇನ್ನೊಂದು ಕೆಲಸ ಮಾಡ, ಪ್ರೈವೇಟೈಸ್ ಮಾಡೋದು ಸುಮ್ಮನೆ ಯಾಕೆ ಪ್ರೈವೇಟ್ ಮಾಡ್ಬಿಡೋಣ ದೇವಸ್ಥಾನ, ಆಯ್ತಲ್ವಾ? ದೇವ್ರ ವಿಚಾರದಲ್ಲಿ ಹಿಂಗೆ ಆಡಕ್ ಬಂದ್ರೆ ಇನ್ ಏನ್ ಆಗ್ಬೇಕಂತ ಹೇಳಿ ಸರ್ ಹೋಗ್ಲಿ. ಒಂದು ವರ್ಷದಿಂದ ಸುಬ್ರಹ್ಮಣಿ ಒಂದು ವರ್ಷ ನಿಂಗೆ ಹೇಳ್ತಾ ಇರೋದು, ಅಲ್ಲಿ ಆ ಒಟ್ಟು ಸೇರ್ಕೊಂಡು ಯಾವತ್ತು ಯಾರಿಗಾರು ಹೆಚ್ಚು ಕಡಿಮೆ ಮಾಡ್ರೆ ಯಾರಿಗೆ ಗ್ಯಾರಂಟಿ?
ಅದೇನಣ್ಣ ಅವರು ಮಾಡ್ತೀವಿ ಅಂತ ಅರ್ಧ ನಿಲ್ಸ್ಬಿಟ್ರು. ನಾನು ಚಂದ್ರೇಗೌಡನು ಕೇಳಿದೆ, ನಾನು ಮೊನ್ನೆ ವಾರದಿಂದ ಅರ್ಧದಲ್ಲಿ ಬಿಟ್ಬಿಟ್ಟಿದ್ರ ಅಲ್ಲಿ ಇದು ಮಾಡಿ ಅಂತ ಹೇಳಿದ್ರೆ ನಾನು ಮಾತಾಡ್ತೀವಿ, ನಾವು ಬೇಕಾದ್ರೆ ದೇವಸ್ಥಾನ ಕಡೆಯಿಂದ ಕೂಡ ಕೊಡಿಸ್ಕೊಡ್ತೀವಿ, ನೀವು ಮಾಡ್ಬಿಡ್ಬೇಕಾದ್ರೆ ಅಂತ ಕೂಡ ಹೇಳಿದ್ರು.
ಯಾವ ಫಂಡ್ ಕೊಡ್ತೀರಿ ದೇವಸ್ಥಾನದ?
ದೇವಸ್ಥಾನದಿಂದ ಅದಕ್ಕೆ ಅಭಿವೃದ್ಧಿ ಕಾಮಗಾರಿ ಅಂತ ಎಸ್ಟಿಮೇಟ್ ಮಾಡ್ಬೇಕಾದ್ರೆ ಮಾಡಿಸ್ಬೇಕು.
ಈಗ ನಮ್ ದುಡ್ಡು ಕೊಡಕ್ ನೀವೇ ಬೇಕಾ? 1.25 ಕೋಟಿ ಇದೆ, ಅದು ಕೊಡಕ್ ನೀವೇ ಬೇಕು ಎತ್ಕೊಂಡು ಹೋಗ್ಬಿಟ್ಟು. ನೀವು ಯಾರು ಪರ್ಮಿಷನ್ ಕೊಟ್ಟಿದೀವಲ್ಲ ಹೇಳಕ್ಕೆ?
ಅವರು ಇದು ಮಾಡಿದ್ರು.
ಇಲ್ಲ ಮೇಡಮ್, ನೀವು ಸೀರಿಯಸ್ ಹೇಳ್ತಾ ಇದ್ದೀನಿ, ನನಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ನೀವೇನ್ ಅನ್ಕೊಂಡು ನಾನು ನಿಮ್ಮನ್ನ ಇದು ಮಾಡ್ಬೇಕಾಗುತ್ತೆ. ನನ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ ನಿಮ್ಗೆ.
ಅಧ್ಯಕ್ಷರು ಮಾಡಿಸಿರೋದು ವರ್ಕ್, ನಾನು ಹೇಳು ಇಲ್ಲ ಅವ್ರಿಗೆ, ಅವರೇ ವರ್ಕ್ ಅನ್ನ ತಗೊಂಡು ಅವ್ರು ಮಾಡಿದ್ರು ಅಧ್ಯಕ್ಷರು.
ನೆಕ್ಸ್ಟ್ ಅಲ್ಲ, ನೆಕ್ಸ್ಟ್ ಮಾಡ ಏ ಕೇಳ್ರೆ ನೆಕ್ಸ್ಟ್ ಮಾಡ ಇಲ್ಲಿ ಹೊಡಿತೀನಿ.
ವರ್ಕ್ ಮಾಡಿಸಿ
ಹೆಣ್ಮಗ್ನ ಸುಮ್ಮನೆ ಇದ್ದೀನಿ ನಾನು, ಆಯ್ತಾ? ನಮ್ಗೆ ಏ ನಾನು ಉಗಿಸ್ಕೊಳಕ್ ಬರ್ತಾ ಇದ್ದೀನಿ ಎತ್ಕೊಂಡು ಹೋಗ್ಬಿಟ್ಟು.
ಇದೆಲ್ಲ ನೀವೇ ಡಿಸಿಷನ್ ತಗೋಬೇಡಿ.
ನಾನು ಹೇಳಿಲ್ಲ ಮೇಡಮ್, ಅದು ವರ್ಕು ಅವರು
ನೀವ್ ಹಿಂಗ್ ಹಿಂಗೆ ಹೇಳಿದ್ರೆ ನಾನು ಕೊಡ್ತೀನಿ ದುಡ್ಡು ಅಂತ ಅವ್ರಿಗೆ.
ಅಲ್ಲ ಅಲ್ಲ, ಇವಾಗ
ಏ ಎಲ್ಲಿಂದ ತರ್ತೀಯ? ನಮ್ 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 ದುಡ್ಡು ಡ್ರಾ ಮಾಡಕ್ ಇವರೇ ಬೇಕೇನ್ರಿ?
ಪೆಂಡಿಂಗ್ ಇರೋದ್ರಿಂದ ಅದೇನಾದ್ರು ಇದಾದ್ರೆ ಅದೇನಾದ್ರು
DC office 25 ಲಕ್ಷ ಡ್ರಾ ಮಾಡ್ಬೋದು, ಇವರೇ ಬೇಕಾ ಮಾಡ್ಕೊಡಕ್ಕೆ? ಇವ್ರು ಯಾವ ದಾರಿಲಿ ಬಂದು ಆರ್ ಹಾಕಕ್ಕೆ ಇವ್ರು ಬೇಕು. ಜಾತ್ರೆ ಎಲ್ಲ ಕಮರ್ಷಿಯಲ್ ಆಗಿದೆ, ಗೊತ್ತೇನ್ರಿ ನಿಮ್ಗೆ ಇದನ್ನ ವಿಷಯ? ನೀವು ಪ್ರತಿಯೊಂದು MLA ನಮ್ಮನ್ನ ಬೈತೀರಿ, ಏನ್ ನಡೀತದೆ ಗೊತ್ತಿ ನಿಮ್ಗೆ ಇಲ್ಲಿ? ಇವ್ರಿಗೆ ಅಜಯ್ ಯಾವ ಪರ್ಮಿಷನ್ ಕೊಟ್ಟಾನು? ಯಾವ ಹಾಕೋಣ ಇಲ್ಲಿ? ಸಾರ್ವಜನಿಕರು ಊಸ್ಕೊಳ್ಳೋದು ನಾವು, ಬೆನಿಫಿಷಿಯಲ್ ಇವರು. ಇವ್ರು ಹೇಳಿದಂತ 25 ಲಕ್ಷ ಕೊಡ್ತು ಮಾಡೋ ಅಂತ ಹೇಳಿದ್ರೆ ಕೇಳಕ್ ಇವ್ರಾರು, ಮಾಡಕ್ ಅವನಾರು? ಒಂದು ಗೇಟ್ ಹಾಕಕ್ಕೆ ಹೋಗ್ತಾ ಇಲ್ಲ, ಮಕ್ಕಕ್ಕೆ ಎತ್ಕೊಂಡು ಹೋಗ್ಬಿಟ್ಟು ಮತ್ತೆ ಮಾತಾಡ್ತಾರೆ. ಆ ದುರ್ಗಾಯಿಂದ ಬಂದು ನಾನು ಮುಳಬಾಗಿಲು ತಾಲೂಕಿನ ಮಾನವರು ತಗೊಳೋದ್ವಿ, ಆ ಮಗು ಹೋಗ್ಬಿಟ್ಟಾಗ ಯಾರು ಅಣ್ಣ ಮಗುಗೆ?
ಅಲ್ಲ ಸರ್, ನೀವು ಅಲ್ಲಿ ಪಾಚಿ ಎಲ್ಲ ಇತ್ತಲ್ವಾ, ಅದು ಇದರಲ್ಲಿ ಪಾಚಿ ಎಲ್ಲ ಇತ್ತು, ಅದು ಸ್ವಲ್ಪ ಬಂದೋಬಸ್ತ್ ಮಾಡಿದ್ರೆ ಆ ಮಗುಗೆ ತೊಂದರೆ ಆಗ್ತಾ ಇತ್ತಾ? ತೊಂದರೆ ಆದ್ಮೇಲೆ ಬಂದು ಒಂದೇ ದಿವಸಕ್ಕೆಲ್ಲ ಕ್ಲೀನ್ ಮಾಡಿದ್ರಿ. ಅದಕ್ಕೆ ಮುಂಚೆ ನೀವು ಅದಕ್ಕೆ ಸ್ವಲ್ಪ ಕೇರ್ ತಗೊಂಡಿದ್ರೆ ತೊಂದರೆ ಆಗ್ತಾ ಇತ್ತಾ? ಫುಲ್ ಕೆಟ್ಟ ಹೆಸರು ಬರ್ತಾ ಇತ್ತಾ?
ಫಸ್ಟ್ ಆಫ್ ಆಲ್ ಏನ್ ಗೊತ್ತೇನ್ರಿ, ಇಲ್ಲಿ ಕಮಿಟಿಗೂ ಮತ್ತು ಅರ್ಚಕರಿಗೆ ರಾಜಕಾರಣ ನಡೀತದೆ. ಇದ್ರ ಮಧ್ಯೆ ಗೌರ್ಮೆಂಟ್ ಬಂದು ಕಮರ್ಷಿಯಲ್ ಆಡ್ತಾವ್ರಿಲ್ಲ ಅಷ್ಟು, ಬೇರೆ ಏನಿಲ್ಲ ಕತೆಗಳು.
ಅಷ್ಟೇ ನಡೀತಾ
ಬೇರೆ ಕತೆ ಏನಿಲ್ಲ. ಉಂಡಿ ಎತ್ಬೇಕಾದ್ರೆ ಸಾಯಂಕಾಲ ಫೋನ್ ಮಾಡ್ತಾರ, ಅಣ್ಣ ಇಂತೊಚ್ಚನ ಇಂತ ಇಂದನ ಅಂತ. ಉಂಡಿ ಎತ್ಬೇಕಾದ್ರೆ ಇದ್ರ ಮಧ್ಯೆ ಡೆವಲಪ್ಮೆಂಟ್ಸ್ ಏನು, ಇದ್ರ ಕತೆ ಏನು, ಇದ್ರ ಉಸ್ತುವಾರಿ ಏನು, ಇದ್ರ ಬಗ್ಗೆ ಯಾರು ಪ್ರಶ್ನೆ ಮಾಡೋದಿಲ್ಲ. ನಾವೇನೋ ಮಾಡ್ಬೇಕಂತ ಕನ್ಸತ್ಕೊಂಬಾರದು, ಇವರಿಂದ ನಾವು ನಾಶ ಮಾಡ್ಕೊಂಡು ಹೋಗೋದು.
ಸಾಯಂಕಾಲ 6 ಗಂಟೆ ಮೇಲೆ ಇದ್ರೆ ಇಲ್ಲಿ ಬೆಳಿಗ್ಗೆ ಇರಲ್ಲ, ಕರೆಂಟೇ ಇಲ್ಲ ಇಲ್ಲಿ ಸಾಯಂಕಾಲ.
ಅಲ್ಲಿ ಕೂಡ ಐತೆ. ಅಣ್ಣ, ಒಂದ್ ಮಗು ಅಲ್ಲ ಅಣ್ಣ ಸತ್ತಿರೋದು. ಲಾಸ್ಟ್ 6 ತಿಂಗಳು, 6 ತಿಂಗಳು.
ನೀವು ಅಲ್ಲ, ಹೇಳ್ಬೇಕಂತಂದ್ರ ಯಾಕಂತಂದ್ರೆ
ಆಚೆನೆ ಬರ್ಲಿಲ್ಲ ಇವಾಗ.
ಇವರು ಎಲ್ಲ ಪರ್ಮಿಷನ್ ತಗೊಂಡು ಅಂದ್ರೆ ನನ್ನದೇ ಬಿಡುಗಡೆ ಮಾಡಕ್ಕೂ ಅಧಿಕಾರ ಇಲ್ಲ ಸರ್. DC ಅವ್ರ ಕಡೆಯಿಂದ ಮಾಡಿಸ್ತಾರ ಅವರು.
ನಾನೊಂದು ಮಾತು ಹೇಳ್ತೀನಿ ಕೇಳಿ. ಮುಜರಾಯಿ ಸಂಸ್ಥೆ ಆಡಳಿತಾಧಿಕಾರಿ ತಾವು ಬರ್ತೀರಿ, ತಾವು ಬರೋದು. ಅವ್ರು ಹೇಳಿದಕ್ಕೆಲ್ಲ ನೀವು ಸಬ್ಬಾಟ್ ಹೇಳಿದಕ್ಕೆಲ್ಲ ಹೂ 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 ಅನ್ಕೊಂಡು ಹೋಗ್ತದೆ. ಯಾರು ಉತ್ತರ ಕೊಡೋದು ಇವತ್ತು?
ಬಟ್ ದುಡ್ಡು ಕಾಸು ವ್ಯವಹಾರದಲ್ಲಿ DCನೇ ಸರ್ ಫೈನಲ್.
ಹೌದಮ್ಮ, ಸರಿ, ಒಪ್ಕೊಂತೀನಿ. ನಾನು ದುಡ್ಡು ವಿಚಾರದಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಬಂದಾಗ, ರೆಸ್ಪಾನ್ಸಿಬಿಲಿಟಿ ವಿಚಾರಕ್ಕೆ ಬಂದಾಗ.
ಮೇಡಮ್ 5 ಲಕ್ಷವರೆಗೂ ನಿಮ್ಮ ಇದ್ರಲ್ಲೇ ಬರುತ್ತಲ್ಲ.
ಇಷ್ಟು ಮಿಸ್ಅಪ್ರಾಪ್ರೇಷನ್ ಆಗ್ತಾ ಯಾರು ಒಂದು ಸಾರಿ ಬಂದಿಲ್ಲ ಸರ್ ಆಫೀಸ್ಗೆ.
5 ಲಕ್ಷ ಮೇಲೆ
ಮೇಡಮ್.
ನಮ್ಮ ಗಮನಕ್ಕೆ ಬಂದಿಲ್ಲ ಇದು, ಇಷ್ಟು ಅವ್ಯವಹಾರ ಆಗ್ತಾ ಇದೆ.
ಯಾಕೆ ಮೇಡಮ್, ಮೊನ್ನೆ ಲೆಟರ್ ಎಲ್ಲ ಕೊಟ್ಟಿದ್ದೀವಲ್ಲ ಮೇಡಮ್, ಈಗ ಅಂಗಡಿಗಳದ್ದು ಎಲ್ಲ.
ಅದು ಕೊಟ್ಟಿದ್ದೀರಾ, ಬಟ್ ಅವ್ರು ಕೊಡ್ತಾ ಇಲ್ಲ ಅಂತ ಬಾಡಿಗೆ ಒಬ್ರು ಈಗ ಬಾಡಿಗೆ ಕೊಡ್ತಾ ಇಲ್ಲ
ಅದನ್ನ ಕೊಟ್ಟಿದೀವಲ್ಲ ಮೇಡಮ್, ನೀವೇ ಕಳ್ಸಿದ್ರಲ್ಲ ಸೆಕ್ರೆಟರಿ.
ಮೇಡಮ್, ಕೊಡ್ತಾ ಇಲ್ಲ ಅಂದ್ರೆ ಯಾಕೆ ಇಟ್ಟಿದ್ರು? ಖಾಲಿ ಮಾಡಿಸಿ ಮೇಡಮ್. ಇಲ್ಲ, ನಮ್ಗೆ ಗೆಸ್ಟ್ ಹೌಸ್ ಬೇಗ ಕೊಡಿ, ನಾವು ಬಾಡಿಗೆ ಕೊಟ್ಕೊಂಡು.
ಮಾಜರ್ ಮಾಡ್ಕೊಂಡು ಏನ್ ಮಾಡಿದೀರಪ್ಪ ನೀವು?
ಆಯ್ತು, ನಾನು ಬರ್ದ್ಕೊಟ್ಟಿದ್ದೀನಿ. 24 ಗಂಟೆ ಅದು ಮಾಡ್ತೀನಿ ಬಿಡು, ಅದನ್ನ ವೆಕೆಟ್ ಮಾಡಿಸ್ತೀನಿ. ಅದು ನನ್ನ ಗಮನಕ್ಕೆ ಇವಾಗಲೇ ಬಂದಿದ್ದೆ.
ಮೇಡಮ್, ಅವ್ರ ಹೊಡೆಯೋದ್ ಬೇಡಲ್ಲ.
ರವೀಣ, ಏ, ಒಂದ್ ನಿಮಿಷ, ಈಗ ಆಗೋದನ್ನ
ನೀವು ಅದು ಹೇಳಿ, ಇದು ಹೇಳ್ಬಾರ್ದು.
ಬಾಡಿಗೆ ಫಿಕ್ಸ್ ಮಾಡಿ, ಬಾಡಿಗೆ ಫಿಕ್ಸ್ ಮಾಡಿ.
ಹೊಟ್ಟೆ 20 ವರ್ಷದಿಂದ
ಸುಮಾರು ವರ್ಷಗಳಿಂದ ಇದ್ದಾರೆ. ಬಾಡಿಗೆ ಫಿಕ್ಸ್ ಮಾಡಿ.
ಈಗ ಒಂದ್ ನಿಮಿಷ, ನಿಮಿಷ, ನಿಮಿಷ.
ನಿಮ್ಮ ಅಕೌಂಟ್ಗೆ ತಗೊಳ್ರಿ.
ಕಾನೂನು ಅಡಿಯಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ. ಸಜೆಷನ್ ಪ್ರಶ್ನೆ ನೀನು ಕೊಟ್ಟು ಸಜೆಷನ್ ನೀನ್ ಕೊಟ್ರೆ ಕಷ್ಟ ಆಗ್ತದೆ ಮಾಡಕ್ಕೆ.
ನಿಮ್ಮ ಅಧಿಕಾರ ಏನಿದೆ ಅದೇ ಮಾಡಿ ಮೇಡಮ್.
ಅರ್ಥ ಆಯ್ತು ನಿಮ್ಗೆ? ನಾವ್ ಏನ್ ಅದೇ ಮಾಡ್ಬೇಕಾಗ್ತದೆ.
ಈಗ ನೀವು ಇವೆಲ್ಲ ಅವ್ಯವಹಾರ ಆಗಿರೋದು ಹೇಳ್ತೀರಾ. ಇನ್ ಮುಂದೆ ನಾನು ಒಂದಕ್ಕೂ ಸೈನ್ ಹಾಕೋದಿಲ್ಲ. ಯಾವ್ದು ಅಂತ ನೋಡಿ ಗಮನಕ್ಕೆ ತಗೋಬಂತೆ ನಾನು ಹಾಕೋದು. ನೀವ್ ಹೇಳ್ಬೇಕು ಇಂತ ಹಿಂಗಿದೆ ಅಂತ. ನೀವು ಮೊದ್ಲಿಂದ ಏನೇನ್ ಮಾಡ್ಕೊಂಡ್ ಬಂದಿರ್ತೀರೋ ಏನೋ ಅವೆಲ್ಲ ನಮ್ಗೆ ಏನ್ ಗೊತ್ತಾಗ್ತದೆ ಹೇಳಿ ಬಂದಾಗ? ನೀವು ಎಲ್ಲ ಕರೆಕ್ಟ್ ಆಗಿ ನಡೀತಾ ಇದೆ ಅಂತ.
ಮೇಡಮ್, ನೀವು ಅಲ್ಲಿ ಯಾವ ಗ್ರಾಮಸ್ಥರು ಯಾವ ವಿಷಯ ಮಾತಾಡೋಕ್ ಬಂದ್ರು ಇಲ್ಲಿ ಅರ್ಚಕರು, ಇಲ್ಲಿ ನಿಮ್ಮ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸ್, ಗ್ರಾಮಸ್ಥರು ಅವ್ರ ಕಮ್ಯುನಿಕೇಶನ್.
ವಿನಾಯಕ್, ಈಗ ನಾನು ಮಾತಾಡ್ತೀಯಾ? ಹಬ್ಬ ಆದ್ಮೇಲೆ ಫಸ್ಟ್ ವೀಕ್ ನಾನು ಡೇಟ್ ಕೊಟ್ಟೆ, ಬಿಟ್ಟಾಕಿ. ನವೆಂಬರ್ ತನಕ ಬಾಡಿ ಮುಟ್ಟಕ್ಕಾಗಲ್ಲ. ನವೆಂಬರ್ ಎಷ್ಟು ತಿಂಗಳಿದೆ? ಹೊಸ ಬಾಡಿ ಮಾಡೋಣ, ತಲೆ ಕೆಡ್ಸ್ಕೊಂತಾರೆ. ಹೊಸ ಬಾಡಿಗೆ ಜಾತಿಗೆ ಒಬ್ರು ಬೇಕು, ಮಾಡ್ಕೊಂಡಿದ್ದೀರಾ ನೀವು? ಯಾರು
ಕುಡಿಯೋರ್ನೆಲ್ಲ ಹಾಕೊಂಡಿಲ್ಲ, ಕುಡಿಯೋರ್ನೆಲ್ಲ ಮಾಡ್ಕೊಂಡು ಅವ್ರವ್ರ ಇಷ್ಟ.
ಅಲ್ಲ, ನಿಮ್ ಕಂಪ್ನಿ ನಿಮ್ ಜನ ಎತ್ಕೊಂಡು ಬಿಟ್ಟಾಕಿ. ಎಷ್ಟು ಮಾತಾಡೋ ಪ್ರಯೋಜನ, ಬಿಟ್ಟಾಕಿ ಅದನ್ನ. ಆಯ್ತಪ್ಪ.
ದೇವಸ್ಥಾನಕ್ಕೆ ಕುಡಿಯೋರೆಲ್ಲ ಅಲ್ಲ ನಾನು ನೀನಲ್ಲ ಅಣ್ಣ, ನೀನ್ ಯಾಕಣ ಹೇಳ್ದ ಮೇಲೆ ಹಾಕೊಂತೀಯ? ನಿನ್ಗೆ ಹೇಳ್ದ ನಾನು ಸುಮ್ನೆ ಕುತ್ಕೊಳ್ಳೋಣ. ನೀನ್ ಯಾಕೆ ಹೇಳ್ದ ಮೇಲೆ ಹಾಕೊಂತೀಯ?
ಬಿಡ.
ಯಾರು ಕೊಡೋದು?
ಇಲ್ಲ ಬಿಡ.